ಉತ್ಸವದ ಬಗ್ಗೆ ಉತ್ಸವ ದಿನ ಏನು ಕೆಲವೊಂದಿಷ್ಟು ಜನ ಸಾಮಾಜಿಕ ಹೇಳ್ತಾರೆ ಹೇಳ್ತಾ ಶುದ್ಧ ಕಪ್ಪೋಲ ಕಲ್ಪಿತ ಸುಳ್ಳು ನನಗೆ ಮತ್ತೆ ಉಪನಿರ್ದೇಶಕಿ ವಿದ್ಯಾವತಿ ಭಜಂಥ ವಾಗ್ವಾದ ಆಗಿರೋದು ಟೈಮಿನ ವಿಚಾರವಾಗಿ ಕನ್ನಡಿಗ ವರ್ಸಸ್ ಹಿಂದಿ ಅಥವಾ ಇತರ ಯಾವುದೇ ಭಾಷೆಗಳ ಬಗ್ಗೆ ಅಲ್ಲ ನೀವು ನಿಮ್ಮ ಹತ್ರ ಎಲ್ಲ ಇನ್ವಿಟೇಷನ್ ಕಾರ್ಡ್ ಇದೆ ಟೈಮ್ ತೆಗೆದು ನೋಡಿ ಒಂಬತ್ತುವರೆಗೆ ಆ ಪ್ರೋಗ್ರಾಮ್ ನಡೀಬೇಕಾಗಿತ್ತು ಅದ್ರ ಬಗ್ಗೆ ನಾವು ಆಲ್ರೆಡಿ ನಾವು ವಿದ್ಯಾರ್ಥಿಗಳ ಹತ್ರ ಮಾತಾಡಿದ್ವಿ ಅವರು ಹತ್ತುವರೆಗೆ ಕೊಡ್ತೀನಿ ಅಂತ ಹೇಳಿದ್ರು ಅವ್ರದ್ದು ಕೂಡ ಏನು ತಪ್ಪಿಲ್ಲ ಇದ್ದಾರೆ ನಾವು ಅವ್ರ ಬಗ್ಗೆ ಹೇಳ್ತಾ ಇಲ್ಲ ಬಟ್ ನಾವು ಇಬ್ಬರು ಅಧಿಕಾರಿಗಳ ಬಗ್ಗೆ ಆಗಿರೋದನ್ನ ನೀವು ಅನವಶ್ಯಕವಾಗಿ ಕೆಲವೊಂದಿಷ್ಟು ಜನ ಕನ್ನಡಿಗ ವರ್ಸಸ್ ಅದರ್ ಲ್ಯಾಂಗ್ವೇಜ್ ಅಂತ ಮಾಡ್ತಾ ಇರೋದು ಇಟ್ ವಾಸ್ ನಥಿಂಗ್ ಅಬೌಟ್ ಲ್ಯಾಂಗ್ವೇಜ್ ಇಟ್ ವಾಸ್ ಅಬೌಟ್ ಟೈಮಿಂಗ್ಸ್ ನಮ್ಮ ಪೊಲೀಸರು ಮೂರು ದಿನದಿಂದ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ನಮಗೆ ಆ ಕಾರ್ಯಕ್ರಮವನ್ನು ಇನ್ವಿಟೇಷನ್ ಪ್ರಕಾರ ಬೇಗ ಮುಗಿಸಿ ನಮ್ಮ ಪೊಲೀಸರಿಗೆ ಕಳಿಸ್ಬೇಕಂತ ಅದ್ರ ಜೊತೆಗೆ ರಾಹುಲ್ ಖಾನ್ ಅವ್ರು ನೋಡಿದಿರಿ ಬಾಳು ಬೆಳಗುಂದಿ ಮತ್ತೆ ನಮ್ಮ ಹನುಮಂತ ಅವರ ಪ್ರೋಗ್ರಾಮ್ಸ್ ಸಂದರ್ಭದಲ್ಲಿ ಸುಮಾರು ಜನ ಜನಗಳಿಗಾಗಿ ಹಿಂದ್ಗಡೆ ಎಲೆಕ್ಟ್ರಿಕಲ್ ಪೋಲ್ಗಳ ಮೇಲೆಲ್ಲ ಹತ್ತಾ ಇದ್ರು ಅದ್ರ ಬಗ್ಗೆ ವೇದಿಕೆ ಮೇಲಿಂದ ಅನೌನ್ಸ್ ಕೂಡ ಮಾಡ್ತಾ ಇದ್ರು ಇಡಿಯವರೆಗೂ ಅಲ್ಲಿ ನಾವು ಮಾಡಲ್ಲ ಹಾಗೆ ಪೊಲೀಸರು ಹಸಾಹಸಿದ್ರು ಹಾಗಾಗಿ ವೇಳೆ ಪ್ರಕಾರ ಬೇಕ ಮುಖ್ಯ ನಾವು ಹೇಳಿದ್ದೆ ಹೊರತು ಕನ್ನಡಿಗ ಅಂತ ಹೇಳಿ ಕನ್ನಡ ಲ್ಯಾಂಗ್ವೇಜ್ ಅಂತ ಹೇಳ್ಬಿಟ್ಟು ಮಾಡುವಂತ ಅವಶ್ಯಕತೆ ನಮಗೆ ಇಲ್ಲವೇ ಇಲ್ಲ ಮತ್ತೆ ಒಬ್ಬ ಕನ್ನಡಿಗನಾಗಿ ನನಗೆ ಕನ್ನಡದ ಬಗ್ಗೆ ಸಂಪೂರ್ಣವಾಗಿ ಅಭಿಮಾನ ಇದೆ ಮತ್ತೆ ಯಾವಾಗಲೂ ಕೂಡ ಅದನ್ನ ಎತ್ತಿ ಯಾವುದೇ ಸಂದರ್ಭದಲ್ಲಿ ಸೊ ಅನವಶ್ಯಕವಾಗಿ ಇದನ್ನ ಲ್ಯಾಂಗ್ವೇಜ್ ಅಂತ ಹೇಳಿ ಭಾಷಾ ವಿಚಾರ ಅಂತ ತಂದು ಮಾಡ್ತಿರೋದು ಸರಿ ಅಲ್ಲ ಇದು ಹಿಂಗೆ ನೀವು ಕೇಳಿದಿರಿ ನಾನು ನನ್ನ ಸ್ಪಷ್ಟನೆಯನ್ನು ಕೊಟ್ಟಿದ್ದೀನಿ ಇದನ್ನು ಮೀರಿ ಬಿಟ್ಟು ಮತ್ತೆ ಅದು ಕನ್ನಡದ ವಿರುದ್ಧ ಈ ರೀತಿ ಮಾಡಿದ್ದಾರೆ ಅಂತ ಹೇಳಿದ್ರೆ ನಾನು ಕಾನೂನು ಪ್ರಕಾರ ಕಾನೂನು ಪ್ರಕಾರ ಅಂದ್ರೆ ವೈಯಕ್ತಿಕವಾಗಿ ಇದು ಇಲಾಖೆ ವಿಚಾರ ಅಲ್ಲ ವೈಯಕ್ತಿಕವಾಗಿ ನಾನು ಅವ್ರ ಮೇಲೆ ಮಾನವ ಕಲಾವಿದ ರಾಷ್ಟ್ರೀಯ ಮಟ್ಟದಲ್ಲಿ ಅದನ್ನ ಸದ್ದು ಮಾಡ್ಬೇಕನ್ನುವಂತ ನಿಟ್ಟಿನಲ್ಲಿ ಒಂದ್ ಕಡೆ ಒತ್ತಾಯ ಕೇಳಿ ಬರುತ್ತೆ ಇನ್ನೊಂದು ಕಡೆ ಈ ರೀತಿ ಹೊರಗಡೆ ಕಲಾವಿದರನ್ನ ಕಲಿಸಿದಾಗ ಕನ್ನಡ ಹಿಂದಿಯನ್ನ ಮಿಕ್ಸ್ ಮಾಡ್ಲಾಗುತ್ತೆ ಸೊ ಎರಡು ದ್ವಂದ್ವ ನೀತಿ ಕರೆಕ್ಟ್ ಆಗಿ ಕೇಳಿದ್ವಿ ನಾವು ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಒಂದು ಉತ್ಸವನ ರಾಷ್ಟ್ರವ್ಯಾಪಿ ಮಾಡಬೇಕಂತಂದ್ರೆ ನಮ್ಮ ರಾಜ್ಯದ ಭಾಷೆ ಸಂಸ್ಕೃತಿಯನ್ನ ಬೇರೆಯವ್ರಿಗೂ ಕಲಿಸ್ಬೇಕಂತ ಬೇರೆಯವರ ಭಾಷೆ ನಾವು ಕೂಡ ತಿಳ್ಕೊಳ್ಬೇಕಾಗುತ್ತೆ ಈಗ ಹೊರಗಡೆಯಿಂದ ಬಂದ ಗಾಯಕರಾಗ್ಲಿ ಈಗ ನಾವು ಅವ್ರು ಮಾತಾಡೋ ರೀತಿಯೂ ಕೂಡ ತಾವು ಕೇಳಿರಬಹುದು ಅವರು ನಾನು ಇದೇ ಮೊದಲ ಬಾರಿಗೆ ಬಂದಿದ್ದೇನೆ ಈ ರೀತಿ ನಮ್ಮ ಕಿತ್ತೂರು ಚೆನ್ನಮ್ಮ ರಾಣಿ ಬಗ್ಗೆ ತಿಳ್ಕೊಂಡು ನನಗೆ ತುಂಬಾ ಖುಷಿ ಮತ್ತೆ ಅಭಿಮಾನ ಆಯ್ಕೆ ಅಂತ ಹೇಳಿ ಹೋದ್ರು ಅವರು ಆಡಿರತಕ್ಕಂತ ಮಾತು ಅದು ಬರೀ ಕಿತ್ತೂರು ಅಥವಾ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರಸಾರವಾಗ ಅದು ಬೇರೆ ರಾಜ್ಯಗಳಲ್ಲೂ ಕೂಡ ರಾಷ್ಟ್ರೀಯ ಮಟ್ಟದಲ್ಲಿ ಪ್ರಸಾರವಾಗ ಸೊ ನಮ್ಮ ನಾಡು ನುಡಿ ಎಲ್ಲ ಬೇರೆ ಕಡೆ ಪ್ರಚಾರ ಅಂತಂದ್ರೆ ನಾವು ಇವರೆಲ್ಲ ನಮ್ಮ ಸಾಂಸ್ಕೃತಿಕ ರಾಯಭಾರಿಗಳು ಇಲ್ಲಿ ಹೊರಗಡೆ ಇಲ್ಲಿ ಭಾಷೆ ಇದ್ರ ಮೇಲೆ ಮಾಡಿರ್ತಕ್ಕಂಥದ್ದಲ್ಲ ಇವರೆಲ್ಲ ಒಬ್ಬ ಕಲಾವಿದ ಈಗ ನಾಳೆ ನಮ್ಮ ವಿಜಯ ಪ್ರಕಾಶ್ ಅವರು ಕೂಡ ಹೊರಗಡೆ ಹೋಗಿ ತಮ್ಮ ಹಾಡುಗಳನ್ನ ಹಾಡ್ತಾ ಅವರು ಕನ್ನಡಿಗ ಅಂತ ಬೇರೆಯವರು ಓಡಿಸಲಿಕ್ಕೆ ಆಗುತ್ತಾ ಅದು ಸರಿ ಅದೇ ರೀತಿ ನಾವು ಎಲ್ಲರಿಗೂ ಕೂಡ ಗೌರವ ಕೊಡಬೇಕಾಗುತ್ತೆ ಮತ್ತೆ ನಮ್ಮ ಉತ್ಸವನ ನಾವು ರಾಷ್ಟ್ರ ವ್ಯಾಪಿ ಮಾಡ್ತೀವಿ ಅಂತಂದ್ರೆ ಪಾಲ್ಗಾರ ಕಳಿಸಬೇಕು ಕಳಿಸ್ಬೇಕಾಗುತ್ತೆ ಅವರಿಗೆ ಸನ್ಮಾನ ಕೂಡ ಮಾಡಬೇಕಾಗುತ್ತೆ ನಮ್ಮ ಭಾಷೆ ಸಂಸ್ಕೃತಿ ಬಗ್ಗೆ ಅವರಿಗೆ ತಿಳಿ ಕೂಡ ಇರಬೇಕು ಇದರ ಜೊತೆಗೆ ನಮ್ಮ ರಾಜ್ಯದಲ್ಲಿ ದಸರಾ ಉತ್ಸವ ಆಗಿರ್ಬೋದು ಹಂಗೆ ಉತ್ಸವ ಆಗಿರ್ಬೋದು ತಾವೆಲ್ಲ ಕಡೆ ನೋಡಿದ್ವಿ ಅವೆಲ್ಲ ಈಗ ಆಲ್ರೆಡಿ ರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಗಳಿಸಿದ್ದಾರೆ ಅಲ್ಲೂ ಕೂಡ ಏನು ಈ ರೀತಿ ಬೇರೆ ಭಾಷೆಯ ಕಲಾವಿದ ಅವ್ರ ಕಡೆಯಿಂದ ಪರ್ಫಾರ್ಮೆನ್ಸ್ ಮಾಡಬೇಕು ಅಂತ ನಾವು ನೋಡಿದ್ವಿ ಸೊ ಹಾಗಾಗಿ ನಾವು ನಮ್ಮ ಕಿತ್ತೂರನ್ನ ನಾವು ಮತ್ತಷ್ಟು ಉಳಿಸಿ ಬೆಳೆಸಿಬೇಕು ಬೇಕು ಅಂತಂದ್ರೆ ನಾವೆಲ್ಲ ಭಾಷೆಯ ಕಲಾವಿದರಿಗೆ ನಾವು ಆಹ್ವಾನ ನೀಡಬೇಕಾಗುತ್ತೆ ಅವಕಾಶ ಕೊಡಬೇಕಂತೆ ಇಲ್ಲಿ ಆಗಿದ್ದು ಇಡೀ ಮೂರು ದಿವಸದ ಪ್ರೋಗ್ರಾಮ್ ಅಲ್ಲಿ ಬೇರೆ ಭಾಷೆ ಅಂತ ಆಗಿರೋದು ಒಬ್ಬರೇ ಕಲಾವಿದರು ಉಳಿದ ಮೂರು ದಿವಸಗಳಲ್ಲಿ ಎಲ್ಲ ಕಲಾವಿದರು ನಮ್ಮ ಕನ್ನಡಿಗರೇ ಇದ್ರು ಅದರಲ್ಲೂ ವಿಶೇಷವಾಗಿ ನಮ್ಮ ಸ್ಥಳೀಯ ಕಲಾವಿದರೇ ಆಗಿದೆ ಹೊರ್ಗಡೆಯಿಂದ ಅಂದ್ರೆ ಯಾರು ಜಿಲ್ಲೆಯ ಹೊರಗಡೆ ನನಗೆ ಗೊತ್ತಿರೋ ಕೇವಲ ಇಬ್ರು ಮೂರು ಜನ ಅಷ್ಟೇ ಅದನ್ನ ಇಟ್ಕೊಂಡು ನಾವು ಹೊರಗಡೆ ಅವರು ಅಂತ ಹೇಳ್ಬಿಟ್ಟು ಮಾತಾಡೋದು ತಪ್ಪಾಗುತ್ತೆ ಕಲಾವಿದರು ಇಬ್ಬರು ಅಂದ್ರೆ ಅವರ ಸಾಂಸ್ಕೃತಿಕ ರಾಯಭಾರಿಗಳು ಅವರಿಗೆ ನಾವು ಅವಶ್ಯಕತೆ ಸರಿಗ ಅಧಿಕಾರಿ